So hey hello hi guys, welcome back to Coorg Vlogs. ಆವಾಗ ನೋಡ್ತಾ ಇರ್ತೀರ, ಬೆಳ್ಳಂ ಬೆಳಗ್ಗೆನೆ ಒಂದು ಎಂಟು ಗಂಟೆ ಟೈಮು. ನೋಡಿ ಲೊಕೇಶನ್ ನೋಡಿ ಹೇಗಿದೆ ಅಂತ, ಮಿಸ್ಟಾಗಿ ಸೂಪರ್ ಆಗಿದೆಯಲ್ಲ ನೋಡಿ. ಇಲ್ಲಿ ನಿಲ್ಸಿದ್ದೀನಿ ನಮ್ಮ ಕುದುರೆನ. ಸೊ ಬೆಳ್ಳಂ ಬೆಳಗ್ಗೆನೆ ಎಲ್ಲಿಗಪ್ಪ ಇವನು ಹೊರಟಿದ್ದಾನೆ ಇವಾಗಲೇ ಅಂತಂದರೆ, ನಾವು ಇವತ್ತು ಹೋಗ್ತಾ ಇರೋದು ವಯನಾಡ್ನ ವಯನಾಡಿಗೆ ಹೋಗ್ತಿದ್ದೀವಿ. So one day trip to Wayanad. ಕೋ ಇದು ಕಣ್ಣೂರು ಆಯಿತು, ಇನ್ನು ವಯನಾಡ್ ಮಾಡುವ ಅಂತ. ಸೊ ಬನ್ನಿ ಹೋಗುವ, ಹೋಯ್ತಾ ಹಂಗೆ ಒಂದೊಂದು ವೀಡಿಯೋ ಮಾಡ್ತಾ ಹೋಗುವ. ಸ್ವಲ್ಪ ಲೇಟ್ ಆಯಿತು, ಮುಂಚೆ ಇಳಿಬೇಕಾಗಿತ್ತು, ಸ್ವಲ್ಪ ಲೇಟ್ ಆಯಿತು. ಬನ್ನಿ ಹೋಯ್ತಾ ಇರೋ, ಹೋಗುವಾಗ ಇರೋ ವಿಜುವಲ್ಸ್ನ ತೋರಿಸ್ತಾ ಇರ್ತೀನಿ, ಹೇಗಿದೆ ಏನಿದೆ ಅನುಭವ ಅಂತ ಹೇಳಿ ನೀವು. ಹೋಗುವ. ಕಳೆದ ಸತಿ ಬಂದಾಗ ಗ್ರೂಪ್ ರೈಡಲ್ಲಿ ಇದ್ದೀವಿ, ಈ ಸತಿ ಸೋಲೋ ರೈಡಲ್ಲಿ ಇದ್ದೀವಿ ಅಷ್ಟೇ, ಅದೇ ಡಿಫ್ರೆನ್ಸ್ ಇರೋದು ಆಯಿತಾ. ಸೊ ಇವಾಗ ಟೈಮ್ ಬಂದ್ಬಿಟ್ಟು ಎಂಟು ಹನ್ನೊಂದು. ನಾನು ಇವಾಗ ಟಿ ಶೆಟ್ಟಿಗೇರಿ ತಲುಪಕ್ಕಾಗಿದ್ದೀನಿ. ಸೊ ಬನ್ನಿ ನೋಡ್ತಾ ನೋಡ್ತಾ ಹೋಗುವ ಹೇಗಿದೆ ನಮ್ಮ ಕೂರ್ಗಿನ ಬ್ಯೂಟಿ ಇದ್ದರೂ ನೋಡಿ, ಅದಾದಮೇಲೆ ಹೇಗಿರುತ್ತೆ ವಯನಾಡಿನ ಬ್ಯೂಟಿ ಇದ್ದರೂ ನೋಡಿ ಆಯಿತಾ. ಸೊ ಗೈಸ್, ನಾನು ನಿಮಗೊಂದು ವಿಶ್ವಲ್ ಬ್ಯೂಟಿ ತೋರಿಸ್ಕೊಡ್ಲಾ, ಹೇಳಿ ಹೇಗಿದೆ ನೋಡಿ. ನಾವು ತಿನ್ಬೇಕಾಗಿದೆ ಅಕ್ಕಿ. ಹೇಗಿದೆ location, main road side. So ನೋಡ್ತಾ ಇದ್ದೀರಾ, ಇದೇ ನಮ್ಮ ಕೂರ್ಗಿನ ಅದ್ಭುತವಾದಂತಹ ಏನು ಹೇಳೋದು ಕೃಷಿ ಕೃಷಿಕರಗಳಲ್ಲಿ ನಮ್ಮ ಕೂರ್ಗಿನಲ್ಲಿ ಎಂತೆಂಥ ಜಾಗಗಳಿವೆ ಅಂದರೆ, ಇದಿರೋದು ರೋಡ್ ಸೈಡಲ್ಲಿ ನೋಡಿ ಎಷ್ಟು ಸೂಪರಾಗಿ ಮೇಂಟೈನ್ ಆಗಿದೆ ಅಂತ. ನಾನು ಈ ಒಂದು ವ್ಯೂ ತೋರಿಸ್ಲಿಕ್ಕೋಸ್ಕರನೇ ಇಷ್ಟು ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ಕಿಲೋಮೀಟ್ರಿಂದ ಹರಸಾಹಸ ಪಡ್ತಿದ್ದೀನಿ. ಬಟ್ ನಾನು ಎಕ್ಸ್ಪೆಕ್ಟ್ ಮಾಡಿದ ಜಾಗಗಳೆಲ್ಲ ಫುಲ್ ಖಾಲಿ ಖಾಲಿ ಆಗಿದೆ. ಏನೋ ಕದ್ರು ಬಿಟ್ಟಿಲ್ಲ ಈ ಸತಿ, ಏನಂತ ಗೊತ್ತಿಲ್ಲ.
ನಮ್ಮ ಈ ಕೊಡಗಲ್ಲಿರೋ ಒಂದು ಅದ್ಭುತವಾದ ಇದೆ ನಮ್ಮ ಕೃಷಿಕರ, ನಮ್ಮ ಇಲ್ಲಿ ಬೆಳೆಯುವಂಥ ಯಾವುದೇ ಒಂದು ಪದಾರ್ಥಗಳಾಗಲಿ. ಇಲ್ಲಿ ನೋಡಿ ಸಪೋಟ ನೋಡ್ತಿದ್ದೀರಾ, ಸಪೋಟ ತಾನೆ, ಸಪೋಟ ತೋಟ ನೋಡಿ. ಹಿಂಗೆ ತುಂಬ ಅದ್ಭುತವಾದಂಥ ತೋಟಗಳು ಎಷ್ಟೋ ಒಳಗಡೆ ಒಳಗಡೆ ಇದೆ. ಬಟ್ ನನಗೆ ಅಲ್ಲೆಲ್ಲ ರೀಚ್ ಔಟ್ ಆಗಲಿಕ್ಕೆ ನಿಮ್ಮ ಸಹಾಯನೇ ಬೇಕಾಗುತ್ತೆ. ನಿಮಗೋಸ್ಕರ ತೋರಿಸ್ಕೊಳ್ಳಿಕ್ಕೆ ನಿಮ್ಮ ನಿಮ್ಮ ತೋಟಗಳಾಗಲಿ, ನಿಮ್ಮ ಗೊತ್ತಿರೋ ಪರಿಚಯದಲ್ಲಿರೋ ತೋಟಗಳಾಗಲಿ, ಹ್ಞೂ ನಮ್ಮ ಸುತ್ತಮುತ್ತಲಿನಲ್ಲಿ ಕೊಡಗಿನಲ್ಲಿ ವಿರಾಜಪೇಟೆ, ಮಡಿಕೇರಿ, ಗೋಣಿಕೊಪ್ಪ, ಪೊನ್ನಂಪೇಟೆ, ಶ್ರೀಮಂಗಲ, ಕುಟ್ಟ, ತಿತ್ತುಮತ್ತಿ, ಮಾಯಮುಡಿ, ಮಡಿಕೆಬೀಡು, ಬಾಳೆಲೆ ಎಲ್ಲೇ ಆಗಿರಲಿ ಕಾಲ್ ಮಾಡಿ ಒಂದು ವಿಡಿಯೋ ಮಾಡುವ. ನಿಮ್ಮ ನೀವು ಕಷ್ಟಪಡ್ತಿರೋಂಥ ನಿಮ್ಮ ಅದ್ಭುತವಾದಂಥ ತೋಟಗಳನ್ನು ನನಗೆ ಜನರಿಗೆ ತೋರಿಸ್ಕೊಡುವ ಹೇಗಿದೆ ಅಂತ, ಆಯಿತಾ? ಸೊ ಬಿಡುವ, ಹೋಗುವ, ಟೈಮ್ ಆಯಿತು almost. Oh welcome to Kutta. Petrol ಹಾಕುವ, ಪೆಟ್ರೋಲ್ ಇಲ್ಲ ಗಾಡಿ. ತೌಸಂಡ್ ಅಕ್ಕ, ತೌಸಂಡ್ ಖರ್ಚು ಬಂದಿದೆ ನೋಡಿ. ಎಷ್ಟು ಅದ್ಭುತವಾದ ಕಾಫಿ ಪ್ಲಾಂಟಿಂಗ್ ಅಂತ ನೋಡಿ ಹೇಗಿದೆ. So compare to Iritty check ಪೋಸ್ಟ್ಗಿಂತ ವಯನಾಡು ಮಾನಂತವಾಡಿ ಈ ಚೆಕ್ ಪೋಸ್ಟ್ ಅಂತೂ ಭಯಂಕರ ಚೆಕಿಂಗ್, ಹೆವಿ ಚೆಕಿಂಗ್ ಇರುತ್ತೆ. ಹೆವಿ ಚೆಕಿಂಗ್ ಅಂದ್ರೆ ಇವಾಗ ನೋಡಿ ನಾನು ತೋರಿಸ್ಕೊಟ್ಟೆ, ಅವ್ರು ವಿಡಿಯೋ ಆಫ್ ಮಾಡಕ್ಕೆ ಹೇಳಿಲ್ಲ ಅಂದ್ರೆ ಹೇಗೆ ಚೆಕ್ ಮಾಡ್ತಾರೆ ಅಂತ ನೋಡ್ಕೊಳ್ಳಿ ಅಲ್ಲಿ. ಅಷ್ಟೊತ್ತಿಗೆ ಇದೊಂದು ನಮ್ಮ ಪ್ರಕೃತಿಯ ಸೌಂದರ್ಯವನ್ನು ಆಸ್ವಾದ ಆಸ್ವಾದನ ಮಾಡಿ ನೀವು. ಕನ್ನಡ ನಾನು ಫಸ್ಟೇ ಹೇಳಿದ್ದೀನಿ, ಫಸ್ಟ್ ವಿಡಿಯೋದಲ್ಲಿ ಕನ್ನಡ ಪ್ರಾಪರ್ ಆಗಿಲ್ಲ ಅಂದ್ರೆ ತಪ್ಪು ತಿಳ್ಕೊಬೇಡಿ, ಎಲ್ಲ ಸರಿಯಾಗುತ್ತೆ. ತಪ್ಪಿಲ್ಲ, ಇದು ಚೆಕಿಂಗ್ ಇಲ್ಲ ಇವತ್ತು. ಚೆಕಿಂಗ್ ಇರುತ್ತೆ ಅಂತ ಹೇಳಿದಾಗ ಚೆಕಿಂಗ್ ಇಲ್ಲ, ಚೆಕಿಂಗ್ ಇಲ್ಲ ಅಂತ ಹೇಳಿದಾಗ ಚೆಕಿಂಗ್ ಇರುತ್ತೆ. ಏನ್ ಹೇಳೋದು? ಈ ಒಂದು ಘಾಟ್ ಸೆಕ್ಷನ್ ಸೂಪರ್ ಆಗಿದೆ ಆಯ್ತಾ. ತುಂಬಾ ಒಂದು ಅನಿಮಲ್ ಕ್ರಾಸಿಂಗ್ ಇರುವಂತ ಒಂದು ಘಾಟ್ ಸೆಕ್ಷನ್ ಇದು.
ಸೊ ನಾವು ಇವಾಗ Wayanad ರೋಡಿಂದ ಒಂದು ಕುಟ್ಟೆಟ್ಟೊಂದು ಚಾಯ್ ಕಡ ಅಂತದ್ದು ಅಂಗಡಿ ಸಿಗುತ್ತೆ, ಉಣ್ಣಿಯಪ್ಪ ಮಾಡೋ ಅಂಗಡಿ. ಅಲ್ಲಿಂದ ಒಂದು ಡಿವಿಯೇಷನ್ ತಗೊಂಡಿದ್ದೀವಿ ಒಳಗಡೆಗೆ. ಸೊ ಈ ರೋಡ್ ಬಂದ್ಬಿಟ್ಟು ತಿರುನಳ್ಳಿ ಟೆಂಪಲಿಗೆ ಹೋಗೋ ರೋಡು. ಸೊ ಅದ್ಭುತವಾದಂಥ ಒಂದು ವ್ಯೂ ಇರೋ ಒಂದು ಟೆಂಪಲು. ಬನ್ನಿ ಹೋಗಿ ನಮಗೆ ವಿಸಿಟ್ ಮಾಡಿ ಬರುವ. ಆನೆ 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 ಆನೆ. ಯಪ್ಪೋ, ಏನ್ರದು? ಎಷ್ಟು ಕ್ಲೀನಾಗಿ ನೋಡಿದ್ರ ಆನೆನ? ತಿರುಗಿಸ್ಬೇಕಾ? ಬನ್ನಿ ಹೋಗಿ ಬರುವ, ಪರವಾಗಿರುತ್ತೆ ಅವನು. ತುಂಬಾ ಸೈಕಾಗಿದೆ ನೋಡಿ. ಆನೆನ ಆನೆ ನೋಡಲು ನಾವು ಬಯಸಿದ ಜಾಗದಲ್ಲಿ ಆನೆ ಇಲ್ಲ, ಬೇರೆ ಏನಕ್ಕೋ ಬರೋ ಬರೋ ಒಂದು ದಾರಿಯಲ್ಲಿ ಆನೆ. ಅದು ಹಂಗೇನೆ ದೇವರು. ಏನ್ರು ಆನೆ ಪಕ್ಕನೆ ಇವರು ನಡ್ಕೊಂಡು ಹೋಯ್ತವ್ರು ಇಲ್ಲಿ. ಓ, ಒಳಗಡೆ I think ಇದ್ರೊಳಗಡೆ ಮನೆಗಳಿದೆ ಆಯ್ತಾ. ತಿರುನಳ್ಳಿ ತಿರುನಳ್ಳಿ ಟೆಂಪಲ್. ಸೊ ಇಲ್ಲಿಂದ ಬಂದ್ಬಿಟ್ಟು ಸ್ಟ್ರೈಟ್ ತಿರುನಳ್ಳಿ ಸ್ಟ್ರೈಟ್ ಹೋಗ್ಬೇಕಾಯ್ತಾ. ಸೊ ಗೈಸ್, ಒಂದು ವಿಷಯ ಏನಂದ್ರೆ ಈ ಒಂದು ರೋಡ್ ಎಕ್ಸ್ಪೀರಿಯನ್ಸ್ ಮಾಡಲೇಬೇಕು ಆಯ್ತಾ. ಸೂಪರ್ ಆಗಿರೋ ವ್ಯೂ ಅದಂತೂ ಪಕ್ಕ ಬರ್ಕೊಟ್ಬಿಡ್ತೀನಿ ನಿಮಗೆ. ನಾನೊಂದು ಎರಡು ಸ್ಪಾಟ್ ನೋಡಿದ್ದೀನಿ, ಅಲ್ಲಿ ಹೋಗೋಕ್ಕಾಗುತ್ತಾ ಇಲ್ಲೋ ಅಂತ ಗೊತ್ತಿಲ್ಲ. ಹೋಗೋಕ್ಕಾಗಿದ್ರೆ ನಾನು ವಿಡಿಯೋ ಅಂತೂ ಮಾಡಿ ಇದ್ರಲ್ಲಿ ಹಾಕೇ ಬಿಡ್ತೀನಿ. ನೋಡಿ ನೋಡಿ ಹೇಗಿದೆ ನೋಡಿ, ರೋಡ್ ವರ್ಕ್ ಆನ್ ಪ್ರೋಸೆಸ್ ಆಯ್ತಲ್ಲಿ.
How is the view? <laughs> ಸೈಕ್ ಆಗಿದೆ ಮಚ್ಚ ಈ ರೋಡ್ ಮಾತ್ರ. ಬೆಟ್ಟಗಳು, ಕಾಡು, ಅದ್ಭುತವಾದ ರೋಡು, ಅದ್ಭುತವಾದಂಥ ಗಾಡಿ. ಇದೇ ಬಂದ್ಬಿಟ್ಟು ತಿರುನಳ್ಳಿ ಟೌನ್. ಟೌನಿಂದ ರೈಟಿಗೆ ಹೋಗ್ಬೇಕು, ತಿರುನಳ್ಳಿ ಟೆಂಪಲ್. ಓಕೆ, ಸೊ ಇದೇ ಬಂದ್ಬಿಟ್ಟು ಟೆಂಪಲ್ ರೋಡು. ಬನ್ನಿ ಹೋಗಿ ಟೆಂಪಲ್ ವಿಸಿಟ್ ಮಾಡಿ ಬರುವ, ಹೇಗಿದೆ ಹೆಂಗಿದೆ ಅಂತೆಲ್ಲ.